ಹಾಯ್ ಹಲೋ ನಮಸ್ಕಾರ, ಎಲ್ಲ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಹಾಗೆ ನಮ್ಮ ಮಲೆನಾಡಿನ ಗದ್ದೆ ಕೊಯ್ಲು ಬಗ್ಗೆ ಸಣ್ಣದೊಂದು ವಿಡಿಯೋ ಮಾಡಿದ್ದೀನಿ, ದಯವಿಟ್ಟು ನೋಡಿ, ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಆಗಿನ ಕಾಲದವರೆಲ್ಲ ಗದ್ದೆ ಕಟಾವು ಮಾಡಲಿಕ್ಕೆ ಒಂದು ಎಕರೆ ಕಟ್ ಮಾಡಬೇಕು ಅಂದರೆ ಒಂದು ದಿನ ಆಗಿರೋದು. ಏಕೆ ಅಂದರೆ ಲೇಬರ್ಸ್ಗಳು ಬಂದು ಕಟ್ ಮಾಡಬೇಕಿತ್ತು. ಆದರೆ ಈಗ ಹಾಗಲ್ಲ, ಈ ರೀತಿ ಮಿಷನ್ಗಳು ಬಂದು ಕಟ್ ಮಾಡಿ ಕೊಟ್ಟು ಹೋಗುತ್ತೆ. ಈ ರೀತಿ ಮಿಷನ್ಗಳಿರೋದ್ರಿಂದ ಎಷ್ಟೋ ಜನಗಳಿಗೆ ತುಂಬ ಸಹಾಯ ಆಗಿದೆ. ಈ ರೀತಿ ಮಿಷನ್ಗಳನ್ನ ತಂದು ಗದ್ದೆನ ಕ್ಲೀನಾಗಿ ಕಟ್ ಮಾಡಿ ಒಂದು ಕಡೆಗೆ ಹಾಕ್ತಾ ಬರುತ್ತೆ. ಈ ರೀತಿಯಾಗಿ ಕ್ಲೀನಾಗಿ ಒಂದೊಂದು ಕಡೆಗೆ ಹಾಕ್ತಾ ಬರುತ್ತೆ. ಈ ರೀತಿ ಹಾಕಿ ಆದಮೇಲೆ ಅದನ್ನು ಒಂದು ಟ್ಯಾಕ್ಟ್ರಿಗೆ ತುಂಬಿಕೊಂಡು ಹೋಗಿ ಒಂದು ಅದಕ್ಕೆ ಅಂತಲೇ ಮಿಷನ್ ಇರುತ್ತೆ. ಭತ್ತ ಬೇರೆ ಮತ್ತು ಹುಲ್ಲನ್ನೇ ಬೇರೆ ಮಾಡಿ ಹಾಕುವಂತಹ ಮಿಷನ್ಗಳು ಬೇರೆ ಇರುತ್ತೆ. ಈ ರೀತಿ ಕಟ್ ಮಾಡಬೇಕು. ಈ ರೀತಿ ಕಟ್ ಮಾಡಿದ್ದನ್ನು ಈ ರೀತಿ ಮಿಷನ್ನಿಗೆ ಹಾಕಿದರೆ ಹುಲ್ಲು ಮತ್ತು ಭತ್ತನ ಬೇರೆ ಬೇರೆ ಮಾಡುತ್ತೆ. ಕಸ, ಹೊಟ್ಟು, ಮಣ್ಣು ಎಲ್ಲದನ್ನು ಬೇರೆ ಬೇರೆ ಮಾಡಿ ಭತ್ತನೇ ಎಕ್ಸ್ಟ್ರಾ ಹಾಕತ್ತೆ. ಭತ್ತನ ಸೀದಾ ಚೀಲಕ್ಕೆ ತುಂಬಿದ್ರೆ ಆಯಿತು. ಆವಾಗೆಲ್ಲ ಅದನ್ನು ಹಾಕಿ ರೋಣ್ಗಲ್ಲು ಕೋಣಗಳನ್ನೆಲ್ಲ ಕಟ್ಟಿ ಮಾಡಿದರೆ ಮಾತ್ರ ಒಕ್ಕಲು ಮುಗೀತಿತ್ತು. ಒಂದು ತಿಂಗಳು ಬೇಕಾಗ್ತಿತ್ತು ಒಂದು ಎಕರೆ ಅಥವಾ ಎರಡು ಎಕರೆದನ್ನು ಮುಗಿಸೋಲಿ ಮುಗಿಸ್ಲಿಕ್ಕೆ. ಕಟಾವು ಮಾಡಿ ಹಾಗೆ ರೋಣ್ಗಲ್ಲು ಆ ರೀತಿ ಕೋಣ ಎಮ್ಮೆಗಳನ್ನೆಲ್ಲ ತಂದು ಕಟ್ಟಿ ಮಾಡೋಷ್ಟೊತ್ತಿಗೆ ಪಾಪ ನಮ್ಮ ರೈತರಿಗೆ ಸಿಕ್ಕಾಪಟ್ಟೆ ಸುಸ್ತಾಗಿರೋದು. ಆದರೆ ಈಗ ಹೀಗಲ್ಲ, ಈ ರೀತಿ ಮಿಷನ್ಗಳು ಬಂದು ತುಂಬ ಸಹಾಯ ಆಗಿದೆ. ಈ ರೀತಿ ಹುಲ್ಲನ್ನು ಬೇರೆ ಮಾಡಿ ಭತ್ತನೇ ಬೇರೆ ಮಾಡಿ ಹಾಕಿ ಇಟ್ಟರೆ ಆಗತ್ತೆ ನಮ್ಮ ಒಂದು ಗದ್ದೆ ಕೊಯ್ಲಿನ ಕೆಲಸ. ಹಾಗೆ ಅದನ್ನು ಹುಲ್ಲನ್ನು ಪಿಂಡಿ ಕಟ್ಟೋದು ಅಂತ ಹೇಳ್ತಾರೆ. ಹುಲ್ಲನ್ನು ವರ್ಷವಿಡೀ
ಶೇಖರಣೆ ಮಾಡಿ ಕೊಟ್ಟಿಗೆಗಳಲ್ಲಿ ಅಟ್ಟಕ್ಕೆ ಹಾಕಿ ಇಟ್ಕೊಳ್ತೀವಿ. ಈ ರೀತಿ ಕಟ್ಟಿ ಒಂದು ಹುಲ್ಲು ಪಿಂಡಿಯನ್ನು ಬಿಚ್ಚಿದ್ರೆ ಒಂದು ಐದರಿಂದ ಆರು ದನಗಳಿಗೆ ಬೆಳಗ್ಗೆಯಿಂದ ಸಂಜೆ ತನಕನೂ ಹಾಕಿದ್ರೂ ಸಾಕಾಗತ್ತೆ. ಈ ರೀತಿಯಾಗಿ ಕಟ್ಟಿ ವರ್ಷ ಇಡೀ ಶೇಖರಣೆ ಮಾಡಿ ಇಟ್ಕೋಬೇಕು. ಅದಕ್ಕಾಗಿ ಒಣಗಿಸಿ ಈ ರೀತಿ ಕಟ್ತಾ ಹೋಗುತ್ತೆ ಈ ಮಿಷನ್ನು. ಈ ರೀತಿ ನಿಧಾನವಾಗಿ ಕಟ್ಕೊಂಡು ಒಂದು ಐದು ನಿಮಿಷಕ್ಕೆ ಎರಡು ಪಿಂಡಿನ ಆರಾಮಾಗಿ ಕಟ್ಟುತ್ತೆ ಇದು. ಆವಾಗಿನ ಕಾಲದಾಗೆಲ್ಲ ಸಣ್ಣ ಸಣ್ಣ ಪಿಂಡಿಗಳು ಹುಲ್ಲಲ್ಲೇ ಹಗ್ಗ ಎಲ್ಲ ಮಾಡ್ತಾಯಿದ್ರು. ಹುಲ್ಲಲ್ಲೇ ಒಡೆದು ಆ ರೀತಿ ಮಾಡಿ ಹಗ್ಗ ಹಗ್ಗ ಮಾಡಿ ಪಿಂಡಿಗಳನ್ನು ಕಟ್ತಾಯಿದ್ರು. ಆದರೆ ಈಗ ಹಾಗಲ್ಲ, ದಾರಗಳನ್ನು ತಂದು ಪಿಂಡಿಯನ್ನು ಕಟ್ತಾರೆ. ಅದೇ ಮಿಷನ್ನಿಗೆ ಜೋಡಿಸಿರ್ತಾರೆ ಪಿಂಡಿಯನ್ನು. ಅದನ್ನು ಅದೇ ಮಿಷನ್ನೇ ಕೊಟ್ಕೊತ ಬರುತ್ತೆ. ಅದೇ ಕಟ್ಟಿ ಹೀಗೆ ಬಿಸಾಡ್ತಾ ಇರುತ್ತೆ. ನೀಟಾಗಿ ಕಟ್ಟತ್ತೆ. ಒಂದು ದಾರ ಬಿಚ್ಕೊತ ಬಂದರೆ ಬಿಚ್ಚಬೇಕಾದ್ರೂ ಅಷ್ಟೇ ಕ್ಲೀನಾಗಿ ಬಿಚ್ಕೊಬಿಡುತ್ತೆ. ಆಮೇಲೆ ಆರಾಮಾಗಿ ದನಗಳಿಗೆ ಹಾಕ್ಬೋದು. ತುಂಬ ಈಸಿ ಆದ ಕೆಲಸ ಇದು. ಆವಾಗೆಲ್ಲ ಒಂದೊಂದು ಪಿಂಡಿ ಒಂದೊಂದು ದನಗಳಿಗೆ ಸರಿ ಆಗ್ತಿತ್ತು. ಆದರೆ ಒಂದು ಪಿಂಡಿ ಈಗ ನಾಲ್ಕೈದು ದನಗಳಿಗೆ ಆರಾಮಾಗಿ ಬರುತ್ತೆ. ಬೆಳಗ್ಗೆಯಿಂದ ಸಂಜೆಗೆ ಮೇವು ಹಾಕೋಕೆ ಏನೂ ತೊಂದರೆ ಆಗಲ್ಲ. ಹೀಗಿತ್ತು, ಈ ರೀತಿಯಾಗಿತ್ತು ನೋಡಿ. ಈ ರೀತಿ ಪಿಂಡಿಗಳನ್ನು ಗದ್ದೆಗಳಲ್ಲಿ ಕಟ್ಟೋರೆಲ್ಲ ಗದ್ದೆಗಳಲ್ಲೇ ಕಟ್ಟಿ ಬಿಟ್ಬಿಡ್ತಾರೆ ಈ ರೀತಿ.
ಕಟ್ಟಿ ಆಮೇಲೆ ಟ್ಯಾಕ್ಟರ್ಗೆ ಹೇರ್ಕೊಬರ್ತಾರೆ. ಮನೆ ಮನೆಯಲ್ಲಿ ಗದ್ದೆ ಒಕ್ಕಲನ್ನು ಮಾಡಿದ್ರೆ ಮನೆಯಲ್ಲಿಯೇ ಕಟ್ಟಿಸ್ ಕಟ್ಟಿಸ್ತಾ ಹೋಗ್ತಾರೆ ಈ ರೀತಿಯಾಗಿ. ಈ ರೀತಿ ಹೇಗಿತ್ತು ನನ್ನ ಈ ಸಣ್ಣ ವಿಡಿಯೋನ ದಯವಿಟ್ಟು ಕಮೆಂಟ್ ಸೆಕ್ಷನ್ನಲ್ಲಿ ಹೇಳೋದನ್ನು ಮರಿಬೇಡಿ. ಹಾಗೆ ವಿಡಿಯೋನ ಕೊನೆ ತನಕ ನೋಡಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಕೂಡ ಆಗೋದನ್ನು ಮರಿಬೇಡಿ. Thank you all. ಎಲ್ಲರಿಗೂ ಒಳ್ಳೆಯದಾಗಲಿ. Thank you. ಈ ರೀತಿ ಕೊಟ್ಟಿಗೆಯಲ್ಲೇ ಇಟ್ಟಿರ್ತೀವಿ ನೋಡಿ. ಈ ರೀತಿ ಕೊಟ್ಟಿಗೆಯಲ್ಲಿ ಹುಲ್ಲನ್ನು ಹಾಕಿ ಇಲ್ಲೇ ಮೇಲೆ ಅಟ್ಟಕ್ಕೆ ಸರಿದಿರ್ತೀವಿ. ಆಮೇಲೆ ಹೆಚ್ಚಾದದ್ದನ್ನು ಇಲ್ಲಿ ಕೆಳಗೂ ಸರಿದು ಇಟ್ಕೊಂಡಿರ್ತೀವಿ. ಕೊನೆ ತನಕ ವಿಡಿಯೋ ನೋಡಿದ ಎಲ್ಲರಿಗೂ.